ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಕರೆದಿದ್ದ ಡಿನ್ನರ್ ಸಭೆಯದ್ದೇ ಕುತೂಹಲ. ಮುಂದಿನ ತಿಂಗಳು ರಾಜ್ಯ ಸರ್ಕಾರಕ್ಕೆ 2.5 ವರ್ಷ ಪೂರೈಸ್ತಾ ಇರೋ ಹಿನ್ನೆಲೆಯಲ್ಲಿ ಪವರ್ ಶೇರಿಂಗ್ ಬಗ್ಗೆ ವಿವಿಧ ರೀತಿಯ ಚರ್ಚೆ ಆಯಾಮ ಪಡೆದುಕೊಂಡಿತ್ತು. ಸಿಎಂ ಸರ್ಕಾರಿ ನಿವಾಸ ಕಾವೇರಿಯತ್ತ ಸಚಿವರ ದಂಡು ಮುಖ ಮಾಡಿತ್ತು. ಸಭೆಯಲ್ಲಿ DCM DKShi, KJ George, KH Muniyappa ಸೇರಿ ಬಹುತೇಕರು ಆಗಮಿಸಿದ್ರು. ಇನ್ನು ಡಿನ್ನರ್ ಸಭೆ ಆರಂಭಕ್ಕೂ ಮುನ್ನವೇ ಸಿಎಂ ಅನುಮತಿ ಪಡೆದು ಸಚಿವ ಚೆಲುವರಾಯಸ್ವಾಮಿ ಹಾಗೂ ಕೆಜೆ ಜಾರ್ಜ್ ವಾಪಸ್ ಆದ್ರು. ಇನ್ನು ಡಿಸಿಎಂ ಡಿಕೆಶಿ ಕೂಡ ಬಂದಷ್ಟೇ ವೇಗವಾಗಿ ವಾಪಸ್ ಆದ್ರು. ಇನ್ನು ಸಭೆಯಲ್ಲಿ ಏನೆಲ್ಲ ಚರ್ಚೆ ನಡೆಯಿತು ಅನ್ನೋದನ್ನ ನೋಡೋದಾದ್ರೆ, ಡಿನ್ನರ್ ಸಭೆ ವೇಳೆ ತ್ಯಾಗಕ್ಕೆ ಸಿದ್ಧರಾಗಿ ಎಂಬ ಸಂದೇಶ ರವಾನೆಯಾಗಿದೆ ಎನ್ನಲಾಗಿದೆ. ಅಲ್ಲದೆ ತ್ಯಾಗ ಯಾಕ್ ಅಗತ್ಯ ಅನ್ನೋದರ ಮನವರಿಕೆ ಮಾಡಿಕೊಡ್ಲಾಯಿತು. ಆದ್ರೆ ಇದಕ್ಕೆ ಅಸಮಾಧಾನ ವ್ಯಕ್ತ ಆದ್ರೆ ಮೌಲ್ಯಮಾಪನ ಮಾಡೋ ಬಗ್ಗೆ ಸುಳಿವು ಕೊಟ್ರು. ಇನ್ನು ಸಮುದಾಯವಾರು ಅವಕಾಶಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಶಾಸಕರ ಮನವಿಗಳಿಗೆ ಸ್ಪಂದಿಸುವಂತೆ ತಾಕೀತು ಮಾಡಲಾಯಿತು. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಸಮೀಪಿಸುತ್ತಿದ್ದು ಸಿದ್ಧತೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದ್ರು. ಜಿಬಿಎ ಎಲೆಕ್ಷನ್, ಜಿಎಸ್ಟಿ ಇಳಿಕೆಯ ಪರಿಣಾಮ ಕುರಿತು ಪ್ರಸ್ತಾಪವಾಗಿದೆ. ಅಲ್ಲದೆ ಉತ್ತರ ಕರ್ನಾಟಕದ ನೆರೆ ಹಾನಿ ಬಗ್ಗೆ ಚರ್ಚೆಗೆ ಬಂದಿದೆ. ಆರ್ಎಸ್ಎಸ್ ಬ್ಯಾನ್ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೆದಿದೆ ಎನ್ನಲಾಗಿದೆ. ಆತ್ಮೀಯರೇ, ಇನ್ನು ಸಿದ್ದರಾಮಯ್ಯ ಡಿನ್ನರ್ ಪಾರ್ಟಿ ವಿಚಾರ ಬಿಜೆಪಿಗರಿಗೆ ಭರ್ಜರಿ ಆಹಾರ ಆಗಿತ್ತು. ಇಡೀ ದಿನ ಹೋದಲ್ಲಿ ಬಂದಲ್ಲಿ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಸಿದ್ದರಾಮಯ್ಯ ಅವರ ವಿರುದ್ಧ ಟೀಕೆ ಟಿಪ್ಪಣಿ ಮಾಡಿದ್ರು. 2.5 ವರ್ಷದಿಂದ ಅಧಿಕಾರಕ್ಕಾಗಿ ಬರೀ ಗುದ್ದಾಟ ನಡೀತಾ ಇತ್ತು, ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಹೋಗಿದೆ ಅಂತ ಕಿಡಿಕಾರಿದ್ರು. ಅಲ್ಲದೆ ಸಿಎಂಗೆ ಧೈರ್ಯ ಇದ್ರೆ ನಾನೇ 5 ವರ್ಷ ಸಿಎಂ ಅಂತ ಘೋಷಿಸಿಕೊಳ್ಳಲಿ ಅಂತ ಸವಾಲ್ ಹಾಕಿದ್ರು. ಈ ಮಧ್ಯೆ ಇಂದಿನ ಡಿನ್ನರ್ ಮೀಟಿಂಗ್ಗೆ ಬಿಹಾರ ಎಲೆಕ್ಷನ್ ಟಚ್ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು. ಈ ಸಭೆ ಬಿಹಾರ ಎಲೆಕ್ಷನ್ಗೆ ಹಣ ಸಂಗ್ರಹ ಮಾಡೋದಕ್ಕೆ ನಡೆಸಿರೋ ಸಭೆ, ಇಲಾಖಾವಾರು ಹಣ ಸಂಗ್ರಹಕ್ಕಾಗಿ ಟಾರ್ಗೆಟ್ ಮಾಡೋದಕ್ಕೆ ಸಭೆ ಅಂತ ಹೇಳಿದ್ದಾರೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿರೋ ಬಿಜೆಪಿ ಉಚ್ಚಾಟಿತ ಶಾಸಕ ಯತ್ನಾಳ್ ಇವತ್ತು ಸಚಿವರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಮುಂದಿನ ವಾರ ಡಿಕೆಶಿಗೆ ಬಿಡ್ಡಿಂಗ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ಈ ಎಲ್ಲ ಟೀಕೆ ಟಿಪ್ಪಣಿ ಮಧ್ಯೆ ಇಂದಿನ ಡಿನ್ನರ್ ಮೀಟಿಂಗ್ ನಿಗೂಢ ಆಗಿದೆ. ರಾಜಕೀಯ ವಲಯದಲ್ಲಿ ವಿವಿಧ ರೀತಿಯ ಚರ್ಚೆ ನಡೀತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.